ತುಂಬ ಇದೆ ಅಲ್ಲಿಂದನೇ ಲವ್ ಶುರು ಆಯಿತು ಅಂತ ಖಂಡಿತವಾಗ್ಲೂ ಇಲ್ಲ ಅದು ಟೂ ತೌಸಂಡ್ ನೈನ್ಟೀನ್ ನಾವು ಒಂದು ರಾಬರ್ಟ್ ಶೂಟಿಂಗ್ ಮಾಡಬೇಕಾರೆ ಅಲ್ಲಿ ನಾವು ಪರಿಚಯ ಆಗಿದ್ದು ಅದು ಬರೀ ಒಂದು ಪ್ರೊಫೆಷ್ನಲ್ ರಿಲೇಷನ್ಶಿಪ್ಪಲ್ಲೇ ಇದ್ವಿ ನಾವು ಅಲ್ಲಿಂದ ಐ ಥಿಂಕ್ ಒಂದು ಫೈವ್ ಇಯರ್ಸ್ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ಟು ನಾಲ್ಕು ವರ್ಷ ತುಂಬ ಕಾರ್ಡಿಯಲ್ಲಿ ವರ್ಷಕ್ಕೆ ಎರಡು ಮೆಸೇಜು ಅವ್ರ ಬರ್ಡೇಗೆ ನನ್ನೊಂದು ಮೆಸೇಜು ನನ್ನ ಬರ್ಡೇಗೆ ಅವ್ರದ್ದೊಂದು ಮೆಸೇಜ್ ಇರೋದು ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಇರಲ್ಲ ಯಾವ್ದಾರು ಕಾಮನ್ ಈವೆಂಟಲ್ಲಿ ಸಿಕ್ಕಿದ್ರೆ ಹಾಯ್ ಹಲೋ ಅಷ್ಟೇ ಇದ್ದಿದ್ದು ಅದಾದಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೇ ನಮ್ಮಿಬ್ಬರೂ ಒಂದು ಬಾಂಡಿಂಗ್ ಶುರುವಾಗಿದ್ದು ರಾಬರ್ಟ್ ಸೆಟ್ಟಲ್ಲಿ ಆ್ಯಕ್ಚುಲಿ ದರ್ಶನ್ ಸರ್ ಹೇಗೇನೋ ಸೆಟ್ಟಲ್ಲಿ ಏನೋ ಒಂದು ತಮಾಷೆ ವಿಷಯ ಇರಬೇಕು ಅವ್ರಿಗೆ ಯಾವಾಗಲೂ ಯಾರೋ ಒಬ್ಬರು ಕಾಲಿಡ್ತಿರ್ತಾರೆ ಏನೋ ತಮಾಷೆ ಮಾಡ್ತಿರ್ತಾರೆ ಅಲ್ಲಿ ಏನಾಗ್ತಿತ್ತು ಅಂತಂದ್ರೆ ಇವ್ರದ್ದು ಒಂದು ಒಂದು ಟೆನ್ ಡೇಸ್ ಪೋರ್ಷನ್ ಅಷ್ಟೇ ಇದ್ದಿದ್ದು ಇವರೊಂದು ವಿನೋದ್ ಪ್ರಭಾಕರ್ ಅವರ ಪೇರ್ ಮಾಡ್ತಿದ್ರು ಸೊ ಇವ್ರ ಪೋರ್ಷನ್ ಒಂದು ಟೆನ್ ಡೇಸ್ ಇತ್ತು ಯೂಶ್ವಲ್ ಆಗಿ ದರ್ಶನ್ ಸಾರು ವಿನೋದ್ ಸರ್ ಎಲ್ಲ ಬಂದು ರೆಡಿಯಾಗಿ ಬರೋಕ್ಕಿಂತ ಮುಂಚೆ ನಾನು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಶೂಟ್ ಶುರು ಮಾಡಬೇಕು ಅನ್ನೋದಕ್ಕೆ ಇವ್ರನ್ನ ನಾನು ನೀವು ಬನ್ನಿ ಬೇಗ ರೆಡಿ ಆಗಿಬಿಡ್ಬ್ರೆ ಇವರು ಅಷ್ಟೇ ಸಿನ್ಸಿಯರಾಗಿ ಬೆಳಗ್ಗೆ ಬೇಗ ರೆಡಿಯಾಗಿ ಬರೋರು ಸೊ ನಾನು ಶೂಟ್ ಮಾಡ್ಬೇಕಾದ್ರೆ ಅವಾಗ ದರ್ಶನ್ ಸರ್ ಬರ್ಬೇಕಾದ್ರೆ ಇವ್ರು ಶೂಟ್ ನಡೀತಾ ಇದ್ರೆ ಬಂದು ಮಾನಿಟ್ರಿಂಗ್ ನೋಡೋರು ಏನಕ್ಕೆ ಇಷ್ಟು ಚೆನ್ನಾಗಿ ಫ್ರೇಮ್ ಇಟ್ಟಿದೆಯಾ ನೀನು ಇವ್ರಿಗೆ ಮಾತ್ರ ಯಾಕೆ ನಿಮ್ ನಿನ್ ಫ್ರೇಮ್ ನಮಗೆಲ್ಲ ಯಾಕೆ ಚೆನ್ನಾಗಿ ತೋರಿಸಲ್ಲ ನೀನು ನಾನಿಲ್ಲ ಬಾಸ ಅದು ರೆಗ್ಯುಲರ್ ಎಲ್ಲ ಹೆಂಗಿಟ್ಟಿದ್ದೆ ನಂಗೆ ಅದು ಅಷ್ಟೇ ಅಂತ ಹೇಳ್ತಿದ್ದೆ ಓಹ್ ಇಲ್ಲ ಇಲ್ಲ ಏನು ಲೈನ್ ನೀನಿಲ್ಲಿ ಸೊ ಅಲ್ಲಿಂದ ಅವರು ಕಾಲಿಡೋಕೆ ಶುರು ಮಾಡಿದ್ರು ಸೆಟ್ ಅಲ್ಲಿ ರೇಗಿಸ್ತಾ ಇರೋರು ನಾನು ಸೆಟ್ ಯಾವ್ದು ಅನ್ಸ ನಮ್ಮಅಮ್ಮ ಬಂದಿದ್ರು ಏನ್ ನಿಂಗೆ ಓಕೆನಾ ಮದುವೆ ಮಾಡ್ಕೊಡಾ ಅಂತ ನಮ್ಮಮ್ಮನ ನೀನು ಯಾರು ತೋರಿಸ್ತೀವಿ ಓಕೆನಪ್ಪ ಸೊ ಇಟ್ ವಾಸ್ ಒಂದು ಜನರಲ್ ತಮಾಷೆ ತಮಾಷೆನೇ ಹೇಳ್ತಿದ್ರು ನಾನು ಅದು ಅಷ್ಟೇ ಹಿಂಗೆ ತಮಾಷೆಗೆ ಇತ್ತು ಒಂದು ಶೂಟ್ ಮುಗಿದ ಮೇಲೆ ಅದು ಬಿಟ್ಬಿಟ್ಟಿದ್ವಿ ಅದಾಗಿ ಒಂದು ಎಷ್ಟೋ ವಿಷಯ ಅದು ಮೋಸ್ಟ್ಲಿ ಅದು ಆ ಸೆಟ್ಟಲ್ಲಿ ಅಷ್ಟು ಅದು ಮಾತಾಡಿದ್ದಕ್ಕೆ ಅಲ್ಲಿಂದ ಸ್ಪ್ರೆಡ್ ಆಯ್ತದ ಏನೋ ಗೊತ್ತಿಲ್ಲ ಸೋನೋರ್ ಅವರು ಹೇಳೋ ಪ್ರಕಾರ ಅದು ಆಲ್ಮೋಸ್ಟ್ ಎಲ್ಲ ಇವರು ಯಾವ ಶೂಟಿಂಗ್ ಸೆಟ್ ಹೋದ್ರು ಅಲ್ಲೆಲ್ಲ ಕೇಳೋರಂತೆ ನೀವು ತರೋಣರು ಡೇಟ್ ಮಾಡ್ತಿದ್ರೆ ಹೇಗೆ ಅಂತ ನಮಗೆ ಪಕ್ಷನೂ ಇರಲಿಲ್ಲ ಅವಾಗ ಸೊ ಅಲ್ಲಿಂದ ಒಂದು ಅದು ಆ ಥರ ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು ನನ್ನ ಮತ್ತೆ ಕಾಟೇರ ಶುರು ಮಾಡಿದಾಗ ನಾನು ಶೂಟಿಂಗ್ ಮಾಡ್ಬೇಕಾದ್ರೆ ಒಂದ್ ದಿವಸ ನನ್ನ ಸ್ನೇಹಿತರಲ್ಲಿ ಸುಧಾಕರ್ ಚಿಕ್ಕಣ್ಣ ಇವರೆಲ್ಲರು ಮತ್ತೆ ಯಾವಾಗಲೂ ಹೇಳೋರು ನನಗೆ ಇಲ್ಲ ನಿನ್ ಸೋನಲ್ಲಿ ಚೆನ್ನಾಗಿ ಒಂದು ಪೇರ್ ಆಗ್ತಾರೆ ನೀನ್ ಯಾಕೆ ಯೋಚನೆ ಮಾಡಲ್ಲ ಏ ಯಾಕೆ ನನಗೆ ಅದ್ರ ಬಗ್ಗೆ ಹೇಳ್ತೀನಿ ನನ್ನ ಸಿನಿಮಾ ನನ್ನ ದಿನ ಫೋಕಸ್ ಬೇರೆ ಇದು ಯಾಕೆ ಬಿಟ್ಬಿಡಿ ಅಂತ ಆಮೇಲೆ ನನಗೆ ಇವತ್ತಿನವರೆಗೂ ಬೇರೆ ಯಾರ ಬಗ್ಗೆ ನೋಡಲ್ಲ ಏನೇ ಕೇಳಿದ್ರು ಇಲ್ಲ ನಂಗೆ ಸುಧಾಕರ್ ಅವ್ಗೆ ಹೇಳೋರು ನಂಗೆ ಅವ್ರ ತಂಗಿ ಇದ್ದಂಗೆ ನಾನು ಒಳ್ಳೆ ಹುಡುಗಿ ಹೇಳು ನಿಂಗು ಬಗ್ಗೆ ನನಗೆ ಗೊತ್ತು ನೀವು ಒಳ್ಳೆ ಪೇರ್ ಮಾಡ್ತೀರಾ ಅಂತ ನನಗೆ ಯಾಕೆ ಕೇಳ್ತೀರ ನೀವು ಬಿಡಿ ನನ್ನನ್ನು ಅಂತ ನಾನು ನನಗೆ ಅವಾಯ್ಡ್ ಮಾಡ್ಕೊಂಡು ಬರ್ತಾ ಇದ್ದೆ ಕೊನೆಗೆ ಒಂದು ದಿವಸ ಸೋನಲ್ ಅವರು ಫೋನ್ ಮಾಡ್ತಾರೆ ನನಗೆ ಮಾಡ್ಬಿಟ್ಟು ಸರ್ ಇದು ನಿಮ್ಗೆ ಗೊತ್ತಾ ವಿಷಯ ಎಲ್ಲ ಕಡೆನು ನಮ್ಮ ನಾವಿಬ್ರು ಡೇಟ್ ಮಾಡ್ತಿದ್ದೀವಿ ಅಂತ ಹಿಂಗೆ ಮಾತಾಡ್ತೀರಾ ಸರ್ ನಾನು ಯಾವ ಸೆಟ್ ಹೋದ್ರೂ ಆ ಥರ ಫೀಲ್ ಮಾಡ್ತಿದ್ದಾರೆ ಸೊ ನಾಳೆ ನಿಮಗೇನೋ ಇದು ಬಂದರೆ ನನ್ನ ಬಗ್ಗೆ ಏನು ತಪ್ಪ ತಿಳ್ಕೊಬ್ರಿ ಸರ್ ಇಲ್ಲೂ ಆ ಥರ ಮಾತಾಡಿಲ್ಲ ಅನ್ನೋದು ಶುರು ಮಾಡುದು ನಾನು ಒಂದೇ ಇಲ್ಲ ನನಗೂ ಗೊತ್ತಿಲ್ಲ ಯಾಕೆ ಹೋದ್ ನನ್ನ ಫ್ರೆಂಡ್ ಸರ್ಕಲು ನಿಮ್ಮ ವಿಷಯ ಮಾತ್ರ ಹೇಳಿದ್ದಾರೆ ಬಿಡಿ ಆ ಥರ ಏನು ಕನ್ಫ್ಯೂಷನ್ಸ್ ಏನಿಲ್ಲ ಅಂತ ದೆನ್ ಅವಾಗ ಮಾತಾಡ್ಬೇಕಾದ್ರೆ ಯಾಕೆ ಯಾಕಿದು ಒಂದು ತ್ರೀ ಫೋರ್ ಇಯರ್ಸ್ ಇನ್ನೂ ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾನೆ ಇದೆ ಇದು ಅಂತಂದ್ರೆ ಏನು ಇಸ್ ಇಟ್ ದಟ್ ಯೂನಿವರ್ಸ್ ದಟ್ ಇಸ್ ಟ್ರೈನ್ ಟು ಕನೆಕ್ಟರ್ ಅಥವಾ ಒಂದು ನನಗೊಂದು ಅರೇಂಜ್ ಮ್ಯಾರೇಜ್ ಆಗಿ ಒಂದು ಪ್ರಪೋಸಲ್ ನಿಮ್ಮ ಥರ ಬಂದಿದ್ರೆ ಖಂಡಿತವಾಗಿ ನಾನು ಕನ್ಸಿಡರ್ ನಾನು ಹಾಗಿದ್ರೆ ಮಾತಾಡಿ ನೋಡೋಣ ಇಫ್ ದಟ್ ಇಸ್ ಹ್ಯಾಪನಿಂಗ್ ದೆನ್ ದಟ್ ಎಸ್ಟಾಕ್ ಅಂತ ಐ ತಿಂಕ್ ಟ್ವೆಂಟಿ ತ್ರೀ ಜಾನ್ವರಿ ಫೆಬ್ರವರಿನಲ್ಲಿ ಅದು ಮಾತುಕತೆ ನಾವು ಜನರಲ್ ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಶುರುವಾಗಿದೆ ಫ್ರೆಂಡ್ಶಿಪ್ ಇನ್ನೊಂಚೂರು ಕ್ಲೋಸ್ ಆಗಿ ಮೂವ್ ಆಯ್ತು ಅಲ್ಲಿಂದ ಹೋಗ್ತಾ ಹೋಗ್ತಾ ಒಂದು ಮೈಂಡ್ ಸೆಟ್ ಅರ್ಥ ಮಾಡ್ಕೊಂಡು ಶುರು ಮಾಡ್ಲಿ ನಾನು ನಾನು ಫಸ್ಟ್ ಹೇಳಿದ್ದು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬಾ ಕಾಂಪ್ಲಿಕೇಟೆಡ್ ಇದ್ದೀನಿ ನೀವು ತುಂಬಾ ಸಿಂಪಲ್ ಇದ್ದರೆ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ವರ್ಕ್ ಪ್ಯಾಟರ್ನ್ ನನ್ನ ಮೈಂಡ್ ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿದ್ದು ಅದು ಫಾರ್ ಅ ಫ್ಯೂ ಮಂತ್ಸ್ ಅದು ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಅಲ್ಲೇ ಬಿಸಿ ಇದೆ ಸೊ ಯಾವಾಗ ಫೋನಲ್ಲಿ ಮಾತಾಡೋದು ಈ ತರನೇ ಅಂದರೆ ಅಂದ್ರೆ ಸೆಟ್ ಅರ್ಥ ಮಾಡ್ಕೊತಿದ್ವಿ ಏನು ನಾವು ನೋಡ್ತಿದ್ವಿ ನನ್ನ ಫ್ಯೂಚರ್ ಏನು ನಾನು ಯೋಚನೆ ಮಾಡ್ತಾ ಇದ್ದೀನಿ ಅವರ ಫ್ಯೂಚರ್ ಅವ್ರೇನು ಪ್ಲಾನ್ ಮಾಡ್ತಿದ್ದಾರೆ ಫ್ಯಾಮಿಲಿಸ್ ಹೇಗಿದೆ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡ್ಬಂದ್ವಿ ದೆನ್ ಒಂದು ಪಾಯಿಂಟ್ ಆಫ್ ಟೈಮ್ ವಿ ಸ್ಟಾರ್ಟ್ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ ಸೇಮ್ ಇದೆ ಫ್ಯೂಚರ್ ಒಂದೇ ಥರ ನೋಡ್ತಾ ಇದೀವಿ ಒಂದು ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಈಚ್ ಅದರ್ ಬಟ್ ನನಗೊಂದು ಚಿಕ್ಕ ಒಂದೇ ಒಂದು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ ದಯವಿಟ್ಟು ನನಗೆ ಕಾಟೇರ ರಿಲೀಸ್ ಆಗೋ ತನಕ ನನಗೆ ಟೈಮ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಮೇಲಿದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರೆಗೂ ಬಂದಂಥ ಸಿನಿಮಾಗಳು ಎಲ್ಲ ಚೆನ್ನಾಗಿದ್ದು ಬಟ್ ಸ್ಟಿಲ್ ನನಗೆ ಆ ಸಿನಿಮಾ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗಲ್ಲಿದ್ದೀನಿ ಆ ಫಿಲಂ ಚೆನ್ನಾಗಾದರೆ ನನ್ನ ಲೈಫ್ನ ಒಂಥರ ಡಿಸೈನ್ ಮಾಡ್ಕೊತೀನಿ ನಾನು ಆ ಫಿಲಮ್ ಚೆನ್ನಾಗಿ ಆಗಲಿಲ್ಲ ಅಂದರೆ ಇನ್ನೊಂಥರ ಲೈಫ್ನ ಡಿಸೈನ್ ಮಾಡ್ಕೊತೀನಿ ನಾನು ಸೊ ನನ್ನ ಮ್ಯಾರೇಜ್ ಅನ್ನೋದು ಅದಾದ್ಮೇಲೆ ನಾನು ಒಂದು ಡಿಸಿಷನ್ ತೊಗೊತೀನಿ ಸ್ಟ್ರಾಂಗ್ ಆಗಿ ಡೈವಿಡ್ ನೀವು ಅಲ್ಲಿವರು ನನಗೆ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದಾಗ ಅವರು ಅದು ಒಪ್ಪಿಕೊಂಡ್ರು ಆಯಿತು ಅಂತ ಮದುವೆ ಆಗ್ತೀನಿ ಆಗಲ್ಲ ಅದಲ್ಲ ಹಿಂಗೆ ಆಗುತ್ತೆ ಫ್ಯೂಚರ್ ಅಲ್ಲಿಂದ ನಂದು ಅನ್ನೋದು ನನಗಿದಿದ್ದು ದೆನ್ ಅವಾಗ ಅಕ್ಟೋಬರ್ ರಿಲೀಸ್ ಆಗಬೇಕಾಯ್ತು ಪಿಕ್ಚರು ಸ್ವಲ್ಪ ಡಿಲೇ ಆಗಿ ಡಿಸೆಂಬರ್ ತನಕ ಬಂತು ಗಾಟ್ಸ್ ಕ್ರೇಸ್ ಆ ಪಿಕ್ಚರ್ ತುಂಬ ಚೆನ್ನಾಗಾಯಿತು ದೆನ್ ಐಸೈಡ್ ಡೋಕಿ ದಿಸ್ ಇಸ್ ದ ಟೈಮ್ ಐ ಥಿಂಕ್ ನಾನು ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ ಅಂತ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಮಾತಾಡಿದೆ ನಮ್ಮ ಮನೇಲಿ ವಿಷಯ ಹೇಳಿದೆ ಎರಡೂ ಫ್ಯಾಮಿಲೀಸ್ ಅಗ್ರಿ ಮಾಡಿದ್ರು ಅದೇ ಟೈಮಿಗೆ ದರ್ಶನ್ ಸರ್ಗು ಆ ವಿಷಯ ಗೊತ್ತಾಗಿ ಅವರು ಅವರು ಕೂಡ ಇವ್ರ ಮನೇಲಿ ಮಾತಾಡಿದ್ರು ನಮ್ಮ ಮನೇಲಿ ಮಾತಾಡಿದ್ರು ಸೊ ಇದು ಈ ಇಯರ್ ಆಲ್ಮೋಸ್ಟ್ ರಾಬರ್ಟ್ ರಿಲೀಸ್ ಆಗಿ ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಮಾತುಕತೆ ಆಗಿ கிட்டு ஃபார்வோ அண்ட் அல்ல மொதல் தனக்க வந்தது